Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಪಿಯುಸಿ ಆಗಿರುವಂಥವರಿಗೆ ಒಂದು 21,000 ಸಿಗುವಂಥ ಒಂದು ಸರ್ಕಾರಿ ಕೆಲಸದ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕನ್ನೋದು ಕೂಡ ಪ್ಲೀಸ್ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಪಿಯುಸಿ ಆಗಿರುವಂಥವರಿಗೆ ಒಂದು 21,000 ಸಿಗುವಂಥ ಒಂದು ಸರ್ಕಾರಿ ಕೆಲಸನ ಕಾಲ್ ಮಾಡ್ತಾ ಇದ್ದಾರೆ. ನಾ ಈ ಹಿಂದೆನೂ ಕೂಡ ವಿಡಿಯೋ ಮಾಡಿ ಹೇಳಿದ್ದೆ. ಅಂತಂದರೆ ಇವಾಗ ಗ್ರಾಮ ಲೆಕ್ಕಾಧಿಕಾರಿ ಪಿಯುಸಿ ಆಗಿರುವಂಥವರಿಗೆ ಅಂತಂದರೆ ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೇಳ್ಬಿಟ್ಟು, ಅಂದರೆ ವಿಲೇಜ್ ಅಕೌಂಟೆಂಟ್ ಅಂತ ಏನು ಹೇಳ್ತೀವಿ, ಆ ಒಂದು ಪೋಸ್ಟನ್ನ ಕಾಲ್ ಮಾಡ್ತಾರೆ ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಬಟ್ 1,500 ಪೋಸ್ಟನ್ನ ಕಾಲ್ ಮಾಡ್ತಾರೆ ಅಂತ ಹೇಳಿದ್ದೆ. ಬಟ್ ಇವಾಗ 1,000 ಮಾತ್ರನೇ ಕಾಲ್ ಮಾಡಿದ್ದಾರೆ. ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿದ್ರು ಇವಾಗ ಅಪ್ಲೈನ ಮಾಡ್ಬೋದು. ಅಂತಂದರೆ ಇವಾಗ ಅಧಿಸೂಚನೆನ ಹೊರಡಿಸಿದ್ದಾರೆ. ಅಪ್ಲಿಕೇಶನ್ನು ಕೂಡ ಅಂದರೆ ಮಾರ್ಚ್ 4ನೇ ತಾರೀಕಿಂದ ಅಪ್ಲಿಕೇಶನ್ನ ಬಿಡ್ತಾ ಇದ್ದಾರೆ. ನೀವೀಗ ಆ ಅಪ್ಲಿಕೇಶನ್ನ ಹಾಕ್ಬೋದು. ಅದಕ್ಕೆ ಬೇಕಾಗಿರುವಂಥ ದಾಖಲೆಗಳೆಲ್ಲನೂ ಕೂಡ ನೀವು ಈಗಲೇ ರೆಡಿ ಮಾಡಿ ಇಟ್ಕೊಳ್ಳಿ. 1,000 ಪೋಸ್ಟನ್ನು ಕಾಲ್ ಮಾಡ್ತಾ ಇದ್ದಾರೆ. ಇದ್ರ ಮೊದಲು ಹೆಸರು ಏನಿತ್ತಂದರೆ ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೇಳ್ಬಿಟ್ಟು, ಇವಾಗ ಅದ್ರ ಹೆಸರನ್ನು ಕೂಡ ಕಂಪ್ಲೀಟ್ ಚೇಂಜ್ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಆ ಸೆಲೆಕ್ಷನ್ ಪ್ರೋಸೆಸ್ಸನ್ನು ಕೂಡ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ಸ್ವಲ್ಪ ಮೊದಲೆಲ್ಲ ಏನಿತ್ತು ಡೈರೆಕ್ಟಾಗಿ ಸೆಲೆಕ್ಷನ್ ಮಾಡ್ಕೊತಿದ್ದು, ಬಟ್ ಇವಾಗ ಎಕ್ಸಾಮ್ ಕೂಡ ನಡೆಸ್ತಾ ಇದ್ದಾರೆ. ಎಕ್ಸಾಮ್ ಮುಖಾಂತರ ಇಲ್ಲಿ ಸೆಲೆಕ್ಷನ್ ಮಾಡ್ಕೋತಾ ಇದ್ದಾರೆ. ಇದರಿಂದ ಎಷ್ಟೋ ಜನಕ್ಕೆ ಒಳ್ಳೆಯದು ಕೂಡ ಆಗುತ್ತೆ, ಎಷ್ಟೋ ಜನಕ್ಕೆ ಬೇಜಾರು ಕೂಡ ಆಗ್ತಿದೆ. ಯಾಕಂತಂದರೆ ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಜಸ್ಟು ಪಿಯುಸಿ ಮೆರಿಟ್ ಮೇಲೇ ಸೆಲೆಕ್ಷನ್ನ ಮಾಡ್ಕೋತಾ ಇದ್ರು. ಆದರೆ ಇವಾಗ ಎಕ್ಸಾಮ್ ನಡೆಸ್ತಿರೋದ್ರಿಂದ ಇವಾಗ ಮೆರಿಟ್ ಯಾರಿಗೆಲ್ಲ ಜಾಸ್ತಿ ಬಂದಿದೆ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ. ಇವಾಗ ನಮ್ಮ ಹಿಂದೆ ಇರೋರೆಲ್ಲ ಜಸ್ಟು ಮಾರ್ಕ್ಸ್ ಮೇಲೇ ಸೆಲೆಕ್ಷನ್ ಆದರೆ ಇವಾಗ ನಾವು ಎಕ್ಸಾಮ್ ಬರೀಬೇಕು ಅನ್ನೋದು ಸ್ವಲ್ಪ ಫೀಲ್ ಆಗುತ್ತೆ ಅಷ್ಟೇ. ಬಟ್ ಆದರೆ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ಜನಕ್ಕೆ ಕೆಲವೊಬ್ಬೊಬ್ರಿಗೆ ಏನಾಗ್ತಿತ್ತು ಅಂದರೆ ಏನೋ ಕಾರಣಾಂತರಗಳಿಂದ ಪಿಯುಸಿನ ಸ್ವಲ್ಪ ಕಡಿಮೆ ಮಾರ್ಕ್ಸ್ ಬಂದಿರ್ತಿತ್ತು. ಸೊ ಅವರು ಈ ಜಾಬ್ನ ತೊಗೊಳಕ್ಕಾಗ್ತಿರ್ಲಿಲ್ಲ. ಅವರು ಎಲ್ಲರೂ ಕೂಡ ಇವಾಗ ಮತ್ತೆ ಎಕ್ಸಾಮ್ನ ಬರೆದು ಆರಾಮಾಗಿ ಅಪ್ಲೈನ ಮಾಡ್ಬೋದು. ಈ ಜಾಬ್ ಬಂದ್ಬಿಟ್ಟು ಪಿಯುಸಿ ಆಗಿರುವಂಥವ್ರು ಅಪ್ಲೈನ ಮಾಡ್ಬೋದು. ನೀವು ಪಿಯುಸಿನಲ್ಲಿ ಯಾವುದೇ ಕಾಂಬಿನೇಷನ್ ಆಗಿದ್ರು ಕೂಡ ನಡೆಯುತ್ತೆ. ಸೈನ್ಸು, ಆರ್ಟ್ಸು, ಕಾಮರ್ಸು ಯಾವುದಿದ್ರು ಕೂಡ ಅಪ್ಲೈನ ಮಾಡ್ಬೋದು. ಜಸ್ಟ್ ಚೆನ್ನಾಗಿ ಮಾರ್ಕ್ಸ್ ಬಂದಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೀವು ಇಲ್ಲಿ ಎಕ್ಸಾಮ್ನು ಕೂಡ ನಡೆಸ್ತಾರೆ. ಎಕ್ಸಾಮಲ್ಲೂ ಕೂಡ ಚೆನ್ನಾಗಿ ಸ್ಕೋರ್ ಮಾಡಬೇಕಾಗುತ್ತೆ. ಇಲ್ಲಿ ಎಕ್ಸಾಮಲ್ಲಿ ಯಾವ ರೀತಿ ಎಕ್ಸಾಮ್ ಇರುತ್ತೆ ಅಂತಂದರೆ ಜಸ್ಟು ಟಿಕ್ ಮಾಡೋದಿರುತ್ತೆ, ಯಾವುದೇ ರೀತಿ ರೈಟಿಂಗ್ ಇರೋದಿಲ್ಲ. ಫುಲ್ ಟಿಕ್ ಮಾಡಿ ಎಕ್ಸಾಮ್ ಬರೆಯೋದಿರುತ್ತೆ. ನೀವು ಇಲ್ಲಿ ಕಣ್ಣ ಮುಚ್ಚ ಆಡ್ಕೊಂಡು ಬರೆಯೋಕ್ಕೆಲ್ಲ ಆಗಲ್ಲ, ತುಂಬ ಚೆನ್ನಾಗಿ ಓದಬೇಕಾಗುತ್ತೆ, ಓದಿ ಬರೀಬೇಕಾಗುತ್ತೆ. ಇವಾಗಿನ ದಿನಗಳಲ್ಲಿ ಕಾಂಪಿಟೇಷನ್ ತುಂಬಾ ಇರೋದ್ರಿಂದ ನೀವು ಎಷ್ಟು ಚೆನ್ನಾಗಿ ಓದಿ ಎಕ್ಸಾಮ್ ಬರೀತೀರೋ ಅಷ್ಟು ನಿಮಗೆ ಒಳ್ಳೆಯದು. ಯಾಕಂದರೆ ಎಕ್ಸಾಮ್ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಸೆಲೆಕ್ಷನ್ ಕೂಡ ತುಂಬ ಈಸಿಯಾಗಿ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಏಜ್ ಲಿಮಿಟ್ ನೋಡೋದಾದರೆ GM ಅವರಿಗೆ 35 ವರ್ಷ, OBC ಅವ್ರಿಗೂ ಕೂಡ 35 ವರ್ಷ ಇರುತ್ತೆ. SC STದವರಿಗೆ 40 ವರ್ಷದವರೆಗೂ ಕೂಡ ಟೈಮ್ ಇದೆ ಈ ಒಂದು ಜಾಬಿಗೆ ಅಪ್ಲೈ ಮಾಡೋದಕ್ಕೆ. ಇನ್ನು ಅಪ್ಲಿಕೇಶನ್ ನೋಡೋದಾದರೆ ಮಾರ್ಚ್ ಅಂತಂದರೆ ಮುಂದಿನ ತಿಂಗಳು 4ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಏಪ್ರಿಲ್ 5ನೇ ತಾರೀಕುವರೆಗೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಲಾಸ್ಟ್ ಡೇಟ್ ಇದೆ. ಏಪ್ರಿಲ್ 6ನೇ ತಾರೀಕು ಇದಕ್ಕೆ ಫೀಸ್ ಕಟ್ಟೋದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಒಂದು ದಿನ ಎಕ್ಸ್ಟೆಂಡ್ನ ಕೊಡ್ತಾರೆ. ಇನ್ನು ಫೀಸ್ ಬಂದ್ಬಿಟ್ಟು OBC, SC, OBC ಮತ್ತು GM ಅವರಿಗೆ 750 ರುಪೀಸ್ ಇದೆ. ಇನ್ನು SC ST ಅವರೆಲ್ಲರಿಗೂ ಕೂಡ 600 ರುಪೀಸು ಫೀಸ್ ಇದೆ. ಇಲ್ಲಿ ತುಂಬಾ ಇಂಪಾರ್ಟೆಂಟು, ಇದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಅಂತಂದರೆ ನೀವು ಅಪ್ಲಿಕೇಶನ್ ಆಗುವಾಗ ಯಾವುದೇ ಒಂದು ಚಿಕ್ಕ ಪುಟ್ಟ ಒಂದು ಸಣ್ಣ ತಪ್ಪಾದ್ರೂ ಕೂಡ ಮತ್ತೆ ಸರಿ ಮಾಡೋದಕ್ಕೆ ಬರೋದಿಲ್ಲ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಜೊತೆಗೆ ಇಲ್ಲಿ ಅಪ್ಲಿಕೇಶನ್ನು ಅಷ್ಟೇ, ನೀವು ಯಾವ ಡಿಸ್ಟಿಕಲ್ಲಿ ಪೋಸ್ಟಿಂಗ್ ಬೇಕೋ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿ, ತುಂಬ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಆ ಡಿಸ್ಟಿಕ್ಕಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಒಂದೇ ಡಿಸ್ಟಿಕ್ನ ಕೊಟ್ಟಿದ್ದಾರೆ, ನೀವು ಒಂದನ್ನೇ ಮಾತ್ರನೇ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ನಿಮಗೆ ಯಾವ್ದು ಬೇಕೋ ಅಲ್ಲಿ. ಇನ್ನು ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿರ್ತೀರ ಅದೇ ಜಿಲ್ಲೆಯಲ್ಲಿ ಎಕ್ಸಾಮ್ ಕೇಂದ್ರನೂ ಕೂಡ ಅಲ್ಲೇ ಕೊಡ್ತಾರೆ. ಈ ಸ್ಯಾಲ್ರಿ ಬಂದ್ಬಿಟ್ಟು ಬೇಸಿಕ್ಕು 21,000 ಇದೆ. ಇದಕ್ಕೆ ಎಕ್ಸ್ಟ್ರಾ ಸೇರ್ಕೊಳ್ಳುತ್ತೆ, ಅಂದರೆ HRA, DA, ಬೇರೆ ಅಲವೆನ್ಸಸ್ ಕೂಡ ಎಲ್ಲ ಕೂಡ ಆ್ಯಡ್ ಆಗುತ್ತೆ. ಜಸ್ಟ್ ಬೇಸಿಕ್ ಬಂದು 21,000 ಇರುತ್ತೆ. PUCನಲ್ಲಿ ನಿಮ್ಮದು ಯಾವುದೇ ಕಾಂಬಿನೇಷನ್ ಆಗಿದ್ರು ಕೂಡ ನೀವು ಅಪ್ಲೈನ ಮಾಡ್ಬೋದು. ಇದನ್ನು ಆನ್ಲೈನಲ್ಲಿ ಅಪ್ಲೈ ಮಾಡೋದಾಗಿರುತ್ತೆ, ಯಾವುದೇ ರೀತಿ ಆಫ್ಲೈನ್ ಇರೋದಿಲ್ಲ. ಆನ್ಲೈನಲ್ಲಿ ನಿಮ್ಮ ಮೊಬೈಲಲ್ಲಿ ನೀವೇ ಬೇಕಿದ್ದರೂ ಕೂಡ ಅಪ್ಲೈನ ಮಾಡ್ಕೋಬೋದು. ಆಗಲಿಲ್ಲ, ಗೊತ್ತಾಗಲಿಲ್ಲ ಅಂತಂದರೆ ಕಂಪ್ಯೂಟರ್ ಸೆಂಟರ್ಗಳಲ್ಲೂ ಕೂಡ ಅಪ್ಲೈನ ಮಾಡ್ಬೋದು. ಇದು ಅಪ್ಲೈ ಮಾಡುವಂಥ ವೆಬ್ಸೈಟ್ ಬಂದುಬಿಟ್ಟು kea.kar.nic.in ಅಂತ ಹೇಳ್ಬಿಟ್ಟು ಈ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ಅಪ್ಲೈನ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ನೀವು ತುಂಬ ಕೇರ್ಫುಲ್ಲಾಗಿ ಹಾಕಬೇಕಾಗಿರೋದ್ರಿಂದ ಬೆಟರ್ ಸಜೆಸ್ಟ್ ಮಾಡ್ತಿರೋದು ನಾನು ಯಾವುದಾದ್ರೂ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹಾಕಿದರೆ ತುಂಬಾ ಒಳ್ಳೇದಂತಲೇ ಹೇಳ್ತೀನಿ. ನೀವು ಮೊಬೈಲಲ್ಲಿ ಹಾಕುವಾಗ ಗೊತ್ತಾಗೋದಿಲ್ಲ, ಕೆಲವೊಂದೊಂದು ಸಣ್ಣ ಪುಟ್ಟ ತಪ್ಪಾದರೂ ಕೂಡ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹಾಕಿದರೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಒಂದು ಪೋಸ್ಟು ಮೊದಲೆಲ್ಲ ಎಕ್ಸಾಮ್ ಮುಖಾಂತರ ಮಾಡ್ತಿರ್ಲಿಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಮಾಡ್ಕೋತಿದ್ರು. ಆವಾಗಂತೂ ತುಂಬಾ ಅಂದರೆ ತುಂಬ ಚೆನ್ನಾಗಿ ಮೆರಿಟ್ ಬಂದಿರೋರಿಗೆಲ್ಲ ನಮಗೆ ಜಾಬ್ ಸಿಗುತ್ತೆ ಅನ್ನೋದು 100% ಕನ್ಫರ್ಮ್ ಇರ್ತಿತ್ತು, ಹೋಪ್ಸು ಕೂಡ ಇರ್ತಿತ್ತು. ಬಟ್ ಆದರೆ ಇವಾಗ ಈ ರೀತಿ ಎಕ್ಸಾಮ್ ಮಾಡಿರೋದ್ರಿಂದ ಸ್ವಲ್ಪ ಜನಕ್ಕೂ ಖುಷಿನೂ ಆಗುತ್ತೆ, ಸ್ವಲ್ಪ ಜನಕ್ಕೆ ಬೇಜಾರಾಗುತ್ತೆ. ಇವಾಗ ಯಾರೆಲ್ಲ ಪ್ರೆಸೆಂಟ್ ಅಪ್ಲೈ ಮಾಡಬೇಕಂತ ಅಂದ್ಕೊಂಡಿದ್ರೆ ಇವಾಗ ಅಧಿಸೂಚನೆ ಹೊರಡಿಸಿದ್ದಾರೆ. ಬೇಕಾಗಿರುವಂಥ ದಾಖಲೆಗಳೆಲ್ಲನೂ ಕೂಡ ಈಗ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಅಪ್ಲಿಕೇಶನ್ ಮಾರ್ಚ್ 4ನೇ ತಾರೀಕಿಂದ ಬಿಡ್ತಾ ಇದ್ದಾರೆ. ಇನ್ನೇನು ತುಂಬ ದಿನ ಇಲ್ಲ, ಹತ್ರನೇ ಬಂದಿದೆ. ನೀವು ಅವಾಗ ಈಸಿಯಾಗಿ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದ್ರ ಬಗ್ಗೆ ಇನ್ನೇನಾದರೂ ಹೆಚ್ಚಿನ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಇನ್ನೇನಾದರೂ ಹೊಸದಾಗಿ ಏನಾದರೂ ನೋಟಿಫಿಕೇಷನ್ ಬಂತಂದರೆ ನಾನು ಮತ್ತೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.